ಇವತ್ತು ತಿಂಡಿಗೆ ಉಪ್ಪಿಟ್ಟ, ಅಯ್ಯೋ ದೇವ್ರೇ ಅಂತ ಓಡೋಗೋರು ಮನೆಯಲ್ಲಿ ಒಬ್ಬರಾದರೂ ಇದ್ದೇ ಇರ್ತಾರೆ ಅಲ್ವಾ? ಅವರಿಗೆ ಈ ರೀತಿಯಾಗಿ ಉಪ್ಪಿಟ್ಟು ಟ್ರೈ ಮಾಡಿ ಕೊಡಿ, ಪ್ಲೇಟ್ ಖಾಲಿ ಆಗೋದಂತೂ ಗ್ಯಾರಂಟಿ. ಜೊತೆಗೆ ಉಪ್ಪಿಟ್ಟು ಅಂದರೆ ಇಷ್ಟಪಡೋಕ್ಕೂ ಕೂಡ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇದನ್ನು ಮಾಡೋದಕ್ಕೆ ನಾನೊಂದು ಅರ್ಧ ಕಪ್ ಮೊಸರಿಗೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಹಾಕ್ಕೊಂಡು ಒಂದೂವರೆ ಕಪ್ಪಷ್ಟು ನೀರು ಹಾಕಿ ತೆಳುವಾಗಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ಒಗ್ಗರಣೆಗೆ ಅಂತ ಒಂದು ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಜೊತೆಗೆ ಇಲ್ಲಿ ರೆಡ್ ಚಿಲ್ಲೀಸ್ ಹಾಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕಡಲೆ, ಶೇಂಗಾ ಎಲ್ಲ ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊಳ್ಳೋಣ. ಅದು ಗೋಲ್ಡನ್ ಬ್ರೌನ್ ಆಗ್ತಿದ್ದಂಗೆ ನಾನು ಒಂದು ಸ್ವಲ್ಪ ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಕರಿಬೇವು ಹಾಕೊಳ್ಳೋಣ. ಸೊ ಇದೆಲ್ಲನೂ ಅಷ್ಟೇ, ಮಾಮೂಲು ಉಪ್ಪಿಟ್ಟಿಗೆ ಯಾವ ರೀತಿಯಾಗಿ ಒಗ್ಗರಣೆ ಮಾಡ್ಕೋತಿರಲ್ಲ ಅದೇ ಇಂಗ್ರೀಡಿಯೆಂಟ್ಸಿಂದ ನಾನಿಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ಸ್ವಲ್ಪ ಹಿಂಗು, ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋ ತನಕ ಬಿಟ್ಟಿದ್ದೀನಿ. ಇದಾದಮೇಲೆ ನಾನು ಒಂದು ಕಪ್ಪಷ್ಟು ಸೂಜಿ ರವೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಸೊ ಸೂಜಿ ರವೆ ಎಲ್ಲ ನೀಟಾಗಿ ಹುರ್ಕೊಂಡಾದ್ಮೇಲೆ ನಾವೇನು ತಯಾರು ಮಾಡ್ಕೊಂಡಿದ್ವಲ್ಲ ಮಜ್ಜಿಗೆ ಅಥವಾ ಮೊಸರಿನ ಮಿಶ್ರಣ, ಅದನ್ನು ನೀಟಾಗಿ ಹಾಕೊಳ್ಳೋಣ. ನೀರು ಬದಲಿ ಇಲ್ಲಿ ನಾವಿಲ್ಲಿ ಮಜ್ಜಿಗೆ ಅಥವಾ ಮೊಸರಿನ ಉಪ್ಪಿಟ್ಟು ಅಂತಲೇ ಕರಿತೀವಿ ಇದನ್ನು, ಮೊಸರು ಉಪ್ಪಿಟ್ಟು ಅಂತಲೇ ಇದು ಫೇಮಸ್. ಇದೆಲ್ಲ ನೀಟಾಗಿ ಬೆಂದಾದಮೇಲೆ ಸೂಪರಾಗಿ ಸಾಫ್ಟಾಗಿರುತ್ತೆ. ನಾನೊಂದು ಸ್ವಲ್ಪ ಮೇಲ್ಗಡೆಗೆ ಶೇಂಗಾ ಕಾಳು ಹಾಕ್ತಿದ್ದೀನಿ, ಯಾಕಂದರೆ ನಮ್ಮ ಮನೆಯಲ್ಲಿ ಶೇಂಗಾ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಟ್ರೈ ಮಾಡಿ ನೋಡಿ ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.